ಹಾಗೆ ಪ್ರಿಯರೇ, ಅನೇಕರು ಕುತ್ತಿಗೆಯಲ್ಲಿ, ಮನೆಗಳಲ್ಲಿ ಶಿಲುಬೆಯನ್ನು ಹಾಕುತ್ತಾರೆ. ಇದು ಬೈಬಲ್ ಪ್ರಕಾರ ಸರಿಯೋ? ಮತ್ತು ಕೆಲವರು ಮೇಲಿಟ್ಟು ಪೂಜೆ ಮಾಡ್ತಾರೆ, ಹೂವು ಹಾಕುತ್ತಾರೆ, ಬತ್ತಿ ಎತ್ತುತ್ತಾರೆ. ಕೆಲವುಗಳು ಕೆಲವರು ಖಾಲಿ ಶಿಲುಬೆ ಇಡುತ್ತಾರೆ, ಮತ್ತು ಕೆಲವರು ಶಿಲುಬೆ ಮೇಲೆ ಮೂ ಯೇಸು ಕ್ರಿಸ್ತನ ಶರೀರ ಎಂದು ತೂಕಾಡುತ್ತಾರೆ. ಇದು ಸರಿಯೋ? Protestant ಖಾಲಿ ಶಿಲುಬೆ ಇಡ್ತಾರೆ, ಕಥೋಲಿಕರು ಅದರ ಮೇಲೆ ಶರೀರ ಇಡ್ತಾರೆ. ಈಗ ಕೆಲವರು ಹೇಳ್ತಾರೆ ಯೇಸು ಸ್ವಾಮಿ ಯೇಸು ದೇವರು ಜೀವಂತವಾಗಿದ್ದಾರೆ, ಅದಕ್ಕೆ ಶರೀರವನ್ನು ಅದರ ಮೇಲೆ ತೂಕಾಡಿಸಬಾರದೆಂದು. ಹೀಗೆ ಬೇರೆ ಅನೇಕಗಳು ಇದೆ. ಅದೇ ಶಿಲುಬೆ ಯಾಕೆ ಹಾಕುತ್ತಾರೆ? ಒಂದು ಕಾರಣ ಕ್ರಿಸ್ತರೆಂದು ತೋರಿಸಿಕೊಳ್ಳಲು, ಭದ್ರ ಚಿಹ್ನತೆಯಾಗಿ ಮತ್ತು ದೇವ್ ಪ್ರೀತಿ, ದೇವರಿಗೆ ಗೌರವ ಅಂತ ಹೇಳಿ ಈ ಶಿಲುಬೆಯ ಚಿಹ್ನೆಯನ್ನು ಹಾಕುತ್ತಾರೆ. ಮೊದಲನಾಗಿ ನಾನು ಹೇಳಲು ಆಸೆ ಪಡುತ್ತೇನೆ, ಯೇಸು ದೇವರು ಹೀಗೆ ಈ ಶಿಲುಬೆಯಲ್ಲಿ ಸತ್ತದ್ದು ಸುಳ್ಳು. ಯಾಕೆಂದರೆ ದೇವರು ಮರದ ಮೇಲೆ, ಮರದ ತುಂಡಿನ ಮೇಲೆ ನೇತಾಕಿದ್ದು ಎಂದು ವಚನವು ಹೇಳ್ತದೆ. ಅಪೊಸ್ತಲರ ಕೃತ್ಯ ಐದು ಮೂವತ್ತು, ಅಪೊಸ್ತಲರ ಕೃತ್ಯ ಹತ್ತು ಮೂವತ್ತೊಂಬತ್ತು, ಒಂದು ಪೇತ್ರ ಎರಡು ಇಪ್ಪತ್ನಾಲ್ಕು. ಯೇಸು ದೇವರು ಹೀಗೆ ಶಿಲುಬೆಯಲ್ಲಿ ತೂಕಲ್ಪಟ್ಟಿದ್ದು ಹೀಗೆ ಅಲ್ಲ. ಹಾಗಾದರೆ ಪ್ರಿಯರೇ, ನಾವು ಶಿಲುಬೆ ಅಂದರೆ ಏನು ಯೋಚಿಸಬೇಕು. ಕೆಲವರು ನಾವು ಕ್ರಿಸ್ತರೆಂದು ತೋರಿಸಿಕೊಳ್ಳಲು, ಹಾಗೆ ನಾವು ಹೇಗೆ ಕ್ರಿಸ್ತರೆಂದು ಬೇರೆಯವರಿಗೆ ತೋರಿಸಿಕೊಡುವುದು? ಶಿಲುಬೆ ಚಿಹ್ನೆಯಲ್ಲಿಯೂ ಖಂಡಿತವಾಗಿಯೂ ಇಲ್ಲ. ಯೇಸು ದೇವರು ಹೇಳ್ತಾರೆ ಮತ್ತಾಯ ಏಳು ಹದಿನಾರು ಮತ್ತು ಇಪ್ಪತ್ತರಲ್ಲಿ, ನಮ್ಮ ಫಲದಿಂದ ಬೇರೆಯವರು ತಿಳಿದುಕೊಳ್ಳುವರು ನಾವು ಕ್ರಿಸ್ತರೆಂದು. ದೇವರು ಯೇಸು ದೇವರು ಹೇಳಿದ್ದಾರೆ, ಎಲ್ಲರೂ ಯೇಸು ದೇವರು ಯೇಸು ದೇವರೆಂದರು ಪರಲೋಕಕ್ಕೆ ಸೇರುವುದಿಲ್ಲ. ಅದು ಯಾರು ವಚನಗಳ ಪ್ರಕಾರ ಜೀವಿಸುತ್ತಾರೋ ಅವರು ಮಾತ್ರ ಪರಲೋಕಕ್ಕೆ ಸೇರುತ್ತಾರೆ.